ನಾಳೆ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಬಿಜಾಪುರ ಜಿಲ್ಲೆಯ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ವಿಷಯ, ಲೋಕಸಭೆಯಲ್ಲಿ ಭಾರತ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅತ್ಯಂತ ಹಾಸ್ಯಾತ್ಮಕ ರೀತಿಯಲ್ಲಿ ಅವರ ಸಮಗ್ರ ವ್ಯಕ್ತಿತ್ವಕ್ಕೆ ಧಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರಿಂದ ಅಮಿತ್ ಶಾ ರವರ ರಾಜೀನಾಮೆಯನ್ನ ಪಡಿಬೇಕು, ಅವರನ್ನ ಮಂತ್ರಿಮಂಡಲದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಒತ್ತಾಯಿಸಿ ನಾವೆಲ್ಲ ಅಹಿಂದ ಸಂಘಟನೆ, ದಲಿತ ಎಲ್ಲಾ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ರೈತ ಸಂಘಟನೆ, ಪ್ರಗತಿಪರ ಸಂಘಟನೆ, ಸಂವಿಧಾನ ರಕ್ಷಣಾ ವೇದಿಕೆ, ಈ ಎಲ್ಲ ಸಂಘಟನೆ ಒಂದು ಆಶ್ರಯದಲ್ಲಿ ಒಂದು ದೊಡ್ಡ ಮಟ್ಟದ ಬಂದ್ ಕರೆಯನ್ನ, ಐತಿಹಾಸಿಕ ಬಂದ್ ಕರೆಯನ್ನ ನಾವು ಕೊಟ್ಟಿದ್ದೇವೆ. ಈ ಐತಿಹಾಸಿಕ ಬಂದ್ನಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಬಂದಿರ್ತವೆ, ಬಸ್ಗಳು ಬಂದಿರ್ತವೆ, ಆಟೋ ರಿಕ್ಷಾಗಳು ಬಂದಿರ್ತವೆ, ಕಾಯಿಪಲ್ಲೆ ಮಾರ್ಕೆಟ್ ಬಂದಿರ್ತಾ ಇದೆ, APMC ಬಂದಿರ್ತಾ ಇದೆ. ಇವತ್ತು ಪೌರ ಕಾರ್ಮಿಕರು ಕೂಡ ರಜೆ ಘೋಷಿಸಿದ್ದಾರೆ. ಈಗ ಎಲ್ಲರೂ ಕೂಡ ನಮಗೆ ಸಹಕಾರವನ್ನ ವ್ಯಾಪಾರಸ್ಥರಾಗ್ಲಿ ಸಾರ್ವಜನಿಕರಾಗ್ಲಿ ಈ ವಿಷಯದಲ್ಲಿ ಅವರ ಸಹಕಾರ ನಮಗೆ ಕೊಟ್ಟಿದ್ರಿಂದ ಅವ್ರಿಗೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆಯನ್ನ, ಧನ್ಯವಾದಗಳನ್ನ ಹೇಳಿಕೆ ಬಯಸ್ತಾ ಇದ್ದೀನಿ. ಒಂದು ವಿನಂತಿಯನ್ನ ನನ್ನ ಎಲ್ಲಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನ ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಸಾಮಾನ್ಯ ಘಟನೆ ಅಂತ ತಿಳ್ಕೊಂಡು ತಾವು ಯಾರು ಕೂಡ ಉದಾಸೀನ ಮಾಡಬಾರ್ದು. ಅಥವಾ ಅಮಾವಾಸ್ಯೆ ನಾವು ಹೊರಕ್ಕೆ ಹೋಗ್ತೀವಿ ಅಂತಕ್ಕಂಥದ್ದನ್ನ ಆ ಒಂದು ತಪ್ಪನ್ನ ಯಾರು ಕೂಡ ಮಾಡಬಾರ್ದು. ಅಮಾವಾಸ್ಯೆ ಹುಣ್ಣಿಮೆ ಆಗ್ಲಿ, ಹಬ್ಬ ಹರಿದಿನಗಳಲ್ಲಿ ಬರ್ತಾವ ಹೋಗ್ತಾ ಇವೆ. ನಮ್ಮ ದೇವರಿಗಿಂತಲೂ ದೊಡ್ಡ ನಮ್ಮ ಸಲುವಾಗಿ ಕೆಲಸ ಮಾಡಿರ್ತಕ್ಕಂಥ, ನಮಗೆಲ್ಲರೂ ಕೂಡ ದೇವರ ಸ್ವರೂಪವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ತಾವು ಕೇವಲ ಅಮಾವಾಸ್ಯೆ ಇದೆ ಅಂತ ಹೇಳಿ ಇದನ್ನು ತಪ್ಪಿಸ್ಕೊಳ್ತಕ್ಕಂಥ ಉದಾಸೀನತೆ ತೋರಿಸಬಾರ್ದು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಿಲ್ಲೆಯ ಜನತೆ, ನಗರದ ಜನತೆ ಬಂದು ಈ ಒಂದು ಐತಿಹಾಸಿಕ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು, ಬಂದ್ನಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಾನೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನ ನಿಮ್ಮ ಮೂಲಕ ಮಾಡ್ಕೊಳ್ತಾ ಇದ್ದೇನೆ. ಈ ಮಾಡ್ಕೊಳ್ಳೋ ಮುಖಾಂತರ ನನ್ನ ಮಾತನ್ನು ಮುಗಿಸ್ತೇನೆ.
ನಿನ್ನೆ ದಲಿತ ಮಹಾ ಒಕ್ಕೂಟದಿಂದ ಪ್ರತಿಭಟನೆ ಮಾಡಿದ್ರು.
ಆ ಮಹಾ ಒಕ್ಕೂಟದಿಂದ ನಾಳೆ ನಡೆಯುವ ಏನು ಬಂದಿದೆ, ಅವರು ಕೂಡ ತಮಗೆ ಸಹಕಾರ ಅಂದ್ರೆ ನಾಳೆ ಇದು ಮಾಡ್ತಾರೆ, ಬೆಂಬಲ ಕೊಡ್ತಾರೆ.
ಅಲ್ಲ, ಅವ್ರು ಬೆಂಬಲ ಕೊಟ್ಟರು ಒಳ್ಳೇದಲ್ಲ.
ಕೊಡ್ತೀವಿ ಅಂತ ಹೇಳ್ಯಾರ.
ಎಲ್ಲ ಎಲ್ಲ ಬೆಂಬಲ ಕೊಟ್ಟರೆ ಸ್ವಾಗತ ಮಾಡ್ತೀವಿ.
ಕೊಡ್ತೇನೆ ಇಲ್ಲ, ಅದೇ. ಕೊಡ್ತಾರೆ ಕೊಡ್ತಾರೆ. ಯಾಕಂದ್ರೆ
ಎಲ್ಲಾರು ಮಾಡೋದು ಅದನ್ನೇ, ಅವ್ರು ಮಾಡೋದು ಅದೇ ಉದ್ದೇಶಕ್ಕಾಗಿ, ನಾವು ಮಾಡ್ತಕ್ಕಂಥ ಅದೇ ಉದ್ದೇಶಕ್ಕಾಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ವಿ ನಾವು ನಿನ್ನೆ. ನೀವು ನನ್ನ ಹತ್ರ ಬಂದು ಕೂಡ ಹೋಗಿದ್ರು ಅವರು. ಇದೊಂದ್ಸಲ ಎಲ್ಲರೂ ಕೂಡಿ ಜೊತೆಯಾಗಿ ಮಾಡೋಣಪ್ಪ, ಉಳಿದ ಸಂದರ್ಭದಲ್ಲಿ ನಿಮ್ ನಿಮ್ಮ ಸ್ವತಂತ್ರ ಸಂಘಟನೆಗಳು ನೀವು ನಿಮ್ಮ ಕೆಲಸ ಸ್ವತಂತ್ರವಾಗಿ ಮಾಡ್ಬೋದು, ಆದ್ರೆ ಇದರಲ್ಲಿ ಒಂದು ಏಕತೆಯನ್ನ ತೋರಿಸ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ, ಎಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಕೂಡ ಹೇಳಿದ್ದೀವಿ. ಬಹುಶಃ ನಮ್ಮ ಸಭೆಯಲ್ಲಿ ಕೆಲವು ಮಂದಿ ಅವರು ಕೂಡ ಇದ್ರು, ಆದ್ರೂ ಹೊರಗಡೆ ಹೋಗಿ ಒಂದು ಪ್ರತ್ಯೇಕವಾದ ತೀರ್ಮಾನ ತೆಗೆದುಕೊಂಡು ನಿನ್ನೆ ಅವರು ಮಾಡಿದ್ದಾರೆ. ಅದ್ರ ಬಗ್ಗೆ ನಾ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ನಾನು ಕೊಡ್ಲಿಕ್ಕೆ ಬಯಸಂಗಿಲ್ಲ. ನನ್ನ ವಿನಂತಿ ಇಷ್ಟೇ, ಈ ಜಿಲ್ಲೆಯ ಜನತೆಗೆ ಒಂದು ಅಪಾರ ಸಂಖ್ಯೆಯಲ್ಲಿ ಬಂದು ನಿಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕು. ಇವತ್ತು ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಹಾಯ ಸಹಕಾರ, ಅವರ ಶಾಸನದಿಂದ ಎಲ್ಲವನ್ನಗಳನ್ನ ನಾವು ಪಡೆದಿದ್ದೇವೆ, ಎಲ್ಲರೂ ಕೂಡ ಪಡೆದಿದ್ದೇವೆ. ಅಂತ ಮಹಾನ್ ವ್ಯಕ್ತಿಗೆ ಆಘಾತ ಆದಂತ ಒಂದು ವ್ಯಕ್ತಿತ್ವಕ್ಕೆ ಆಘಾತಂತ ಸಂದರ್ಭದಲ್ಲಿ ನೀವ್ಯಾರು ಕೂಡ ಉದಾಸೀನ ಮಾಡಿದ್ರೆ ತಾವ್ಯಾರು ಕೂಡ ಅಂಬೇಡ್ಕರ್ ವಾದಿಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಬಹಳ ಖಾರವಾಗಿರ್ತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸಿ, ನೀವು ತಕ್ಷಣ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಈ ಬಂದ್ನಲ್ಲಿ ಕಾರ್ಯಗೊಳ್ಬೇಕಂತ ಹೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ.
ನಾಳೆ ಎಲ್ಲಿಂದ ಎಲ್ಲಿವರೆಗೆ ಏನೇನು ಮಾಡ್ತಾರೆ?
ನಾಳೆ ಬಂದ್ ಇರ್ತಾ ಇದೆ 8ರಿಂದ ಸಾಯಂಕಾಲ 5ರವರೆಗೆ. ನಾವು 11 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಅಲ್ಲೆಲ್ಲ ಕೂಡಿ ಕಾರ್ಯಕರ್ತರೆಲ್ಲ ಕೂಡಿ ಹಳ್ಳಿಗಿಂದ ಬರ್ತಕ್ಕಂಥ ಎಲ್ಲ ಜನ ಅಲ್ಲಿ ಸೇರ್ತಾರೆ, ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಜನ ಅಲ್ಲಿ ಬಂದು ಸೇರ್ತಾರೆ. ಅಲ್ಲಿಂದ ನಾವು ಈ ಗಣಪತಿ ಚೌಕ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಚೌಕದಿಂದ ವೃತ್ತದಿಂದ ಗಾಂಧಿ ವೃತ್ತಕ್ಕೆ ಬಂದು ನಾವು ಬಸವೇಶ್ವರದ ಮುಖಾಂತರ ಅಂಬೇಡ್ಕರ್ ಸರ್ಕಲ್ಗೆ ಬಂದು ಅಲ್ಲಿ ಸಭೆಯಾಗಿ ಪರಿವರ್ತನೆ ಆಗ್ತಾ ಇದೆ. ಆ ಸಭೆ ಆದ್ಮೇಲೆ ಅಲ್ಲಿ ಜಿಲ್ಲಾಧಿಕಾರಿಗಳನ್ನ ಅವರ ಪ್ರತಿನಿಧಿ ಅಲ್ಲಿ ಕರೆಸಿ ಒಂದು ಮನವಿಯನ್ನು ಕೊಟ್ಟು ನಮ್ಮ ವಿಚಾರಗಳನ್ನು ಬಂದಂತ ಜನರಿಗೆ ಹೇಳಿ ಸಭೆ ವಿಸರ್ಜನೆ ಆಗ್ತಾ ಇದೆ.
ನಿನ್ನೆ ಲೋಕಸಭಾ ಸದಸ್ಯರು ಪ್ರೆಸ್ ಮೀಟ್ ಮಾಡಿ ಅಮಿತ್ ಶಾ ಅವರು ಹೇಳ್ತಾ ಇರುವಾಗ ನಾನು ಅಲ್ಲೇ ಇದ್ದೆ, ಅವ್ರು ಆ ರೀತಿ ಹೇಳಿಲ್ಲ, ಅದ್ರ ಬಗ್ಗೆ ಅವ್ರು ಸಮರ್ಥನೆ ಮಾಡ್ಕೊಂಡಿದ್ದಾರೆ ತಮ್ಮ ಇದೇನು?
ನೋಡ್ರಿ, ಇಲ್ಲಿಯ ಲೋಕಸಭಾ ಸದಸ್ಯರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮೊದಲಿನಿಂದ ಕಿಂಚತ್ ಅಭಿಮಾನ ಇಲ್ಲ.
ಅವರು ಬಹುಶಃ ಅಂಬೇಡ್ಕರ್ ಒಂದು ಫೋಟೋ ಕೂಡ ಅವ್ರ ಮನೆಯಲ್ಲಿಲ್ಲ. ಮೀಸಲಾತಿಯ ಒಂದು ಆಧಾರದಲ್ಲಿ ಸಹಾಯ ಪಡ್ಕೊಂಡು ಇವತ್ತು ಸಂಸತ್ ಸದಸ್ಯರಾಗಿದ್ದಾರೆ ಕಳೆದ 6-7ನೇ ಅವಧಿ. ಹೀಗಿದ್ರು ಕೂಡ ಯಾವತ್ತಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಬಂದಾಗ ಎಂದೂ ಕೂಡ ಧ್ವನಿ ಲೋಕಸಭೆಯಲ್ಲಾಗ್ಲಿ ಸಾರ್ವಜನಿಕ ಸಂದರ್ಭದಲ್ಲಾಗ್ಲಿ ಎಲ್ಲೂ ಕೂಡ ಅವರು ಮಾತನಾಡತಕ್ಕಂಥ ಉದಾಹರಣೆ ಎಲ್ಲಿಯೂ ಕೂಡ ಇಲ್ಲ. ಅವರು ಅದ್ರ ಜೊತೆ ಹೋಗಿ ಇನ್ನೊಂದು ಮಾತು ಹೇಳಿದ್ದಾರೆ. ನಾನು ಬಹುಶಃ ನಮ್ಮ ಎಲ್ಲ ಸಮಾಜದ ಮುಖಂಡ ಹಿರಿಯರೊಂದಿಗೆ ಚರ್ಚೆ ಮಾಡಿ ಬಹುಶಃ ಈ ಒಂದು ರ್ಯಾಲಿ ಆದ್ಮೇಲೆ ನಾನೇ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು, ಬೇರೆ ವಿಚಾರ ಮಾತಾಡಿದಾರೆ ಅವರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರತ್ಯೇಕವಾದಂಥ ಪತ್ರಿಕಾಗೋಷ್ಠಿಯನ್ನು ಮಾಡ್ಬೇಕಂತೇಳಿ ಉದ್ದೇಶವನ್ನು ಇಟ್ಕೊಂಡಿದ್ದೆ. ನಮ್ಮೆಲ್ಲ ಸಮಾಜದ ಹಿರಿಯರ ಜೊತೆ ಸಂಪರ್ಕ ಮಾಡಿ ಅದರಲ್ಲಿ ನಾನು ಏನು ವಿಚಾರಗಳೋ ಅದಕ್ಕೆ ಉತ್ತರ ಕೊಡ್ತೇನೆ ಎಲ್ಲದಕ್ಕೂ.
ಸರ್, ಜನರು ಗೊಂದಲದಲ್ಲಿದ್ದಾರೆ. ಈಗ ಆಗಸ್ಟ್ ಬಿಜಾಪುರ ಬಂದಿದೆ ಏನಿದೆ, ಇದು ಕಾಂಗ್ರೆಸ್ ಕರೆನಾ ಅಥವಾ ವಿವಿಧ ಪರ ದಲಿತ ಸಂಘಟನೆಗಳ ಪರ?
ವಿವಿಧ ಪರ ದಲಿತ ಸಂಘಟನೆಗಳ ಕರೆ, ಅಹಿಂದದ ಕರೆ, ಅಂಬೇಡ್ಕರ್ ವಾದಿಗಳ ಕರೆ, ಮಹಿಳೆಯರ ಕರೆ. ಇದು ನಾನೊಬ್ಬ ಅಥವಾ ನಾವು ಒಂದ್ 2-3 ಮಂದಿ ಇಬ್ರು ಕಾಂಗ್ರೆಸ್ ಆಗಿರ್ಬೋದು. ನಾನು ಕಾಂಗ್ರೆಸ್ಗಿಂತ ಮೊದಲು ಅಪ್ಪಟ ಅಂಬೇಡ್ಕರ್ ವಾದಿ ಮೊದಲನೇದಾಗಿ, ನಂತರ ಕಾಂಗ್ರೆಸ್ಸಿಗೆ ನಾನು ಅಂಬೇಡ್ಕರ್ ವಾದಕ್ಕೆ ಧಕ್ಕೆ ಬಂದ ಸಂದರ್ಭದಲ್ಲಿ ಅಂಬೇಡ್ಕರ್ ವಾದದ ಪರವಾಗಿ ನಾನು ನಿಲ್ತೇನೆ ಅನ್ನೋದನ್ನ ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಹೇಳಿಕೆ ಬಯಸ್ತಾ ಇದ್ದೇನೆ.
ವಿಶೇಷವಾಗಿ ನಾಳೆ ಇಬ್ರು ಸಚಿವರು ನಮ್ಮ ಜಿಲ್ಲೆ ಏನು ವಿಧಾನಸಭಾ ಶಾಸಕರಿದ್ದಾರೆ, ಎಲ್ಲ ಇದರಲ್ಲಿ ಪಾಲ್ಗೊಳ್ತಾರ?
ಇಲ್ಲ, ನಾವು ಯಾರಿಗೂ ಕರೆ ಕೊಟ್ಟಿಲ್ಲ. ನೀವು ಹೇಳ್ತಿರ್ಲಿ ಈಗ ಕಾಂಗ್ರೆಸ್ ನಾವು ಒಬ್ಬನೇ ಇರೋದ್ರಿಂದ ಇದು ಕಾಂಗ್ರೆಸ್ ಅಂತ ಹೇಳಿ ಇದನ್ನು ಮಾಡ್ತಕ್ಕ ಪ್ರಯತ್ನ ನೀವೆಲ್ಲ ಮಾಡಕತ್ತೀರಲ್ಲ, ಅದು ಹಂಗಲ್ಲ. ಮತ್ತ ಅವ್ರನ್ನ ಕರೆದಿವಿ ಅಂದ್ರೆ ನೀವೆಲ್ಲ ಈ ನೀವು ಒಂದು ಬಣ್ಣ ಕೊಡ್ತಕ್ಕಂತ ಒಂದು ಅನಿವಾರ್ಯತೆ ಇರೋದ್ರಿಂದ ನಾವು ಯಾರನ್ನೂ ಕರೆಯಂಗಿಲ್ಲ.
ಇಲ್ಲ, ಪಕ್ಷ
ಇದನ್ನ ನಾವು ನಮ್ಮದೇ ಶಕ್ತಿ ಆಧಾರದ ಮೇಲೆ ನಾವು ಎಲ್ಲ ಏನು ಪ್ರಗತಿಪರ ಸಂಘಟನೆ, ಅಹಿಂದ ಸಂಘಟನೆ ಎಲ್ಲರೂ ಕೂಡಿ ನಮ್ಮದೇ ಆದಂತ ನಮ್ಮ ಸಂಪನ್ಮೂಲಗಳನ್ನು ಬಳಸಿ ನಾವು ಪ್ರತ್ಯೇಕವಾಗಿ ಮಾಡ್ತಾ ಇದ್ದೀವಿ.
ಜಿಲ್ಲೆಯ ಪಕ್ಷಾತೀತವಾಗಿ ಎಲ್ಲಾ ನಾಯಕರು ಬಂದ್ರೆ ತಾವು ಸ್ವಾಗತ ಮಾಡ್ತಾರೆ. ಈ ಒಂದು
ಪಕ್ಷಾತೀತವಾಗಿ ಬಂದು ಭಾಗವಹಿಸಲಿ, ಕರೆ ಕೊಡ್ತೀವಿ ನಾವು. ನಾವೇನ ಯಾರಿಗೆ ಬೇಡ ಅನ್ನಂಗಿಲ್ಲ, ಬಂದವ್ರಿಗೆ ಯಾಕೆ ಬೇಡ ಅನ್ನೋದು? ಎಲ್ರೂ ಕೂಡ ಆಹ್ವಾನ ಇದೆ.
ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ವಾದಿಗಳು ಬಂದ್ರೆ ನಾವೇನ್ ಬೇಡ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಬಿಜೆಪಿ ಅವರಿಗೆ ಎಷ್ಟು ಜನ ದಲಿತರು ಅಂಬೇಡ್ಕರ್ ಮೇಲೆ ಕಿಂಚಿತ್ ಅವ್ರಿಗೆ
ಅಮಿತ್ ಶಾನ ಈ ವಿಚಾರ ಖಂಡನೆ ಮಾಡ್ತಕ್ಕಂಥ ಬಿಜೆಪಿ ಅವರು ಬಂದ್ರೆ ಅತ್ಯಂತ ಸ್ವಾಗತ ಮಾಡಿ ಮಾಲೆ ಹಾಕ್ತಿವಿ, ಮತ್ತೊಂದು ಕರ್ಕೋತೀವಿ ಪ್ರತಿಭಟನೆ.
ಸ್ವಾಗತ ಅಲ್ಲೇ ಹಾಕಿ ಕರ್ಕೊಂತೀವಿ ಅವ್ರಿಗೆ ಪ್ರತಿಭಟನೆ.
ಅಲ್ಲ, ಅಷ್ಟು ಸ್ವಾಗತ
ಅಲ್ಲ, ಅಂದ್ರೆ ಅಷ್ಟು ಧೈರ್ಯ ತೋರಿಸ್ತಾರ ಅಂತ ಪಾರ್ಟಿಯಲ್ಲಿ ಇದ್ಕೊಂಡು ಅದಕ್ಕಾಗಿ ಹಾರ ಹಾಕ್ತಿವಿ ಅಂತ ಹೇಳಿ.
ಜಿಲ್ಲೆ ಬಿಜೆಪಿ
ಒಬ್ಬ ಜಿಗಜಿಣಗಿ ಅವರಿಗೆ ಮನಸ್ಸು ಪರಿವರ್ತನೆ ಆಗಿ, ಮತ್ ರಾತ್ರಿ ಏನೋ ಮನಸ್ಸು ಪರಿವರ್ತನೆ ಆಗಿ ಬದಲಾವಣೆ ಆಗಿ ನಾಳೆ ಪಾಪ ಅವರು ಬಂದ್ರ ಅವರಿಗೆ ನಾನು ಮೊದಲು ದೊಡ್ಡ ಸನ್ಮಾನ ಮಾಡ್ತೇನೆ.
ರಾತ್ರಿ
ರಾತ್ರೋರಾತ್ರಿ ಮನಸ್ಸು ಪರಿವರ್ತನೆ ಆಯ್ತು ಅಂದ್ರೆ, ಹೌದಪ್ಪ ಅಂಬೇಡ್ಕರ್ ವಾದಕ್ಕ ಅಂಬೇಡ್ಕರ್ ವ್ಯಕ್ತಿ ಧಕ್ಕೆ ಮಾಡ್ಯಾನ ಅಮಿತ್ ಶಾ ಅಂತ ಹೇಳಿ ಏನಾದ್ರು ಮನವರಿಕೆ ಆಗಿ ನಾನು ಬರ್ತೇನೆ ಅಂತ ಹೇಳಿ ಅಂದ್ರೆ ದೊಡ್ಡ ಸ್ವಾಗತವನ್ನ ಅವ್ರಿಗೆ ಮಾಡ್ತೀವಿ ನಾವೆಲ್ಲ ಸೇರಿ.
ಇಲ್ಲ ಸರ್, ಇದು ಸಣ್ಣ ವಿಷಯ ಅಲ್ಲ ಸರ್. ಅವ್ರ ಮನವರಿಕೆ ಅದಕ್ಕೆ ಅವರು ಅಲ್ಲೇ ಇದ್ದವರು, ಹೇಳಿದವರು, ಇದೆಲ್ಲ ಗೊತ್ತಿದ್ರು ಈ ತರ ಒಂದು ಸಮ್ಮತಿಗೆ ಜಾಸ್ತರ ಅಂದ್ರೆ.
ಮತ್ ನಾ ಅವ್ರು ಅಂಬೇಡ್ಕರ್ ವಾದ್ಯ ಎಲ್ಲ ಸ್ಪಷ್ಟವಾಗಿ ಹೇಳಿದ್ನ ನಾನು.